ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಗದಿಪಡಿಸಲಾಗಿದೆ. ಅದು ಇಂದಿನಂತೆ ಹೋದ ಸಲನೂ ಕೂಡ ಯಾವ್ಯಾವ ಪ್ರಕರಣಗಳು ಇತ್ಯರ್ಥ ಮಾಡ್ಬೋದು ಅನ್ನೋದು ಕೂಡ ಹೇಳಲಾಗಿತ್ತು. ಬಟ್ ಈ ಸಲನೂ ಎಲ್ಲ ಜನರಿಗೋಸ್ಕರ, ಎಲ್ಲ ಲಿಟಿಗೆಂಟ್ಸ್ಗೋಸ್ಕರ ಇನ್ನೊಂದ್ಸಲ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರಾಜಿ ಆಗಬಹುದ ಅಪರಾಧಗಳ ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗ ಪುನರ್ ಸ್ಥಾಪಿಸುವ ಪ್ರಕರಣಗಳು, ಕೈಗಾರಿಕೆ ಕಾರ್ಮಿಕರ ವೇತನ ಸಂಬಂಧಿಸಿದಂತೆ ಕ್ಲೇಮ್ಗಳು, ಮತ್ತು ಕನ್ಸ್ಯೂಮರ್ ಡಿಸ್ಪ್ಯೂಟ್ಸು, ಆಮೇಲೆ ರೇರಾ ಮತ್ತು ಡಿ ಆರ್ ಟಿಲಿರೋ ಪ್ರೊಸೀಡಿಂಗ್ಸು. ಬಟ್ ಇದೆಲ್ಲ ಸ್ವಲ್ಪದಲ್ಲಿ ಬ್ಯಾಂಗ್ಳೂರ್ನಲ್ಲಿ ಬರುತ್ತೆ. ನಮ್ಮಲ್ಲಿರೋದು ಏನಪ್ಪ ಅಂತಂದರೆ recovery proceedings, cheque bounce cases, motor vehicles cases, ಮತ್ತು ವಿದ್ಯುತ್ ಮತ್ತು ನೀರಿನ ಶುಲ್ಕ, ಕಾರ್ಮಿಕರ ವಿವಾದ ಮತ್ತು ವೇತನ ಮತ್ತು ಬಡ್ತಿ ಸಂಬಂಧಿಸಿದ ಸೇವಾ ಪ್ರಕರಣಗಳು ಹಾಗೂ ಸಿವಿಲ್ ಪೆನ್ಷನ್ ಪ್ರಕರಣಗಳು. ರಾಜಿಯಾಗಬಹುದಾದ ಎಲ್ಲ ಸಿವಿಲ್ ಪ್ರಕರಣಗಳು ಕೂಡ ನಮ್ಮ ನಮ್ಮಲ್ಲಿ ಪೆಂಡಿಂಗ್ ಯಾವ್ದಾದ್ರು ಇದೆಯೋ ಅಂಥ ಕೇಸಸ್ನ ಇಲ್ಲಿ ಲಿಟಿಗೆಂಟ್ಸ್ ಯಾರ್ಯಾರಿದ್ದಾರೋ ಅವರು ಬಂದು ರಾಜಿ ಮಾಡ್ಕೋಬೋದು. ಯಾಕಂದರೆ ಒಂದು ಏನಪ್ಪ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಲೋಕ್ ಅದಾಲತ್ ಅಂತ ಬಂದಾಗ ಯಾವ್ಯಾವ ಮ್ಯಾಟರ್ಸ್ನ ಕಾಂಪ್ರಮೈಸ್ ಮಾಡ್ಕೋಬೋದು, ಅದನ್ನು ಕಾಂಪ್ರಮೈಸ್ ಮಾಡಿಕೊಂಡ್ರೆ ಆ ಕೂಡಲೇ ಅಲ್ಲಿ ಕೇಸು ರಾಜಿಯಾಗಿ ಇತ್ಯರ್ಥ ಆಗಿ ಮುಗ್ದೋಗ್ಬಿಡುತ್ತೆ. ಅದು ಅದರಿಂದ ಲಿಟಿಗೆಂಟ್ಸ್ಗೂ ಕೂಡ ಒಂದು ರೀತಿ ಒಳ್ಳೇದೇನಾಗುತ್ತೆ ಅಂದರೆ, ಇಮಿಡಿಯೇಟಾಗಿ ಅವ್ರಿಗೆ ರಿಲೀಫ್ ಸಿಕ್ಕಂಗೆ ಆಗುತ್ತೆ. ಆಮೇಲೆ ಅವ್ರು ಕೋರ್ಟ್ನಲ್ಲಿ ಯಾವುದೇ ರೀತಿ ಪುನಃ ಬಂದಿರೋಕ್ಕೆ ನೆಸೆಸಿಟಿ ಬರಲ್ಲ. ಮತ್ತು ಕೋರ್ಟ್ನಲ್ಲಿ ಯಾವುದೇ ರೀತಿ ವೆಚ್ಚನೂ ಕೂಡ ಅವ್ರು ಕಟ್ಟಿದ್ದಲ್ಲಿ ಕಾಂಪ್ರಮೈಸ್ ಏನಾದರೂ ಆಯಿತು ಅಂತಂದರೆ ಅವ್ರು ಕಟ್ಟಿದ ಕೋರ್ಟ್ ಫೀ ಕೂಡ ರೀಫಂಡ್ ಆಗುತ್ತೆ. ಇದನ್ನು ನಾನು ಒಂದು ಒಂದು ಎಸ್ಪೆಷಲಿ ಲಿಟಿಗೆಂಟ್ಸ್ಗೆ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, please take the advantage of the advantage and the benefits of Lok Adalat. ಯಾಕೆ ಅಂತಂದರೆ ಲೋಕ್ ಅದಾಲತ್ ಅಂತ ಹೇಳಿದಾಗ ನಾವು ಅವ್ರಿಗೋಸ್ಕರ ಮಾಡ್ತಾ ಇರೋದು, ಇದು ಜನಕ್ಕೋ ಲಿಟಿಗೆಂಟ್ಸ್ಗೋಸ್ಕರ ಮಾಡ್ತಾ ಇರೋದು. ಆ ದಿನ ನಮಗೆ ಒಂದು ಒಂದು ಎಲ್ಲರನ್ನೂ ಕೂಡ ಮ್ಯಾಟ್ರ್ ಕಾಂಪ್ರಮೈಸಸ್ ಆಗೋ ಅಂಥ ಮ್ಯಾಟ್ರ್ನಲ್ಲಿ ಮಾ ಅಂತ ಮಾಡೋಕ್ಕೆ ಮಾಡೋಕ್ಕೆ ಇಷ್ಟ ಒಂದು ಇಷ್ಟ ಯಾಕೆ ಇಷ್ಟಪಡ್ತೀವಿ ಅಂದರೆ, ಅಟ್ಲೀಸ್ಟು ಕಾನೂನಿನಲ್ಲಿ ಅವ್ರಿಗೆ ಅಂದರೆ ಕೋರ್ಟ್ನಲ್ಲಿರೋ ಪ್ರಕರಣಗಳನ್ನು ಇತ್ಯರ್ಥ ಮಾಡೋದು ಬೇಗ ಆಗುತ್ತೆ ಅಂತ ಒಂದು, ಅದು ಅವ್ರಿಗೋಸ್ಕರನೇ ಮಾಡ್ತಾ ಇರೋದ್ರಿಂದ ನಾನು ಎಲ್ಲರನ್ನೂ ಎಲ್ಲ ಎಸ್ಪೆ ಎಸ್ಪೆಷಲಿ ಮಾಧ್ಯಮ ಮಿತ್ರ ಏನು ಕೇಳ ಕೇಳ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ರಾಜ್ ಎಲ್ಲ ಮ್ಯಾಟ್ರುಗಳು ಯಾವ್ಯಾವುದು ರಾಜಿ ಆಗುತ್ತೋ ಅಂಥವ್ರಿಗೆ ಆ ಜ ಅವ್ರಿಗೆ ಲಿಟಿಗೆಂಟ್ಸ್ಗೆ ತಲುಪಿದ್ರೆ ಬೇಕಾದಷ್ಟು ಅವರು ಇಲ್ಲಿ ಬಂದು ಅವರ ನಾ ಏನು ಪ್ರಾಬ್ಲಮ್ಸ್ ಇದೆ ಅಂತ ಕೂಡ ಹೇಳಿದ್ರು ಸಾಕು, ನಾವು ಅದನ್ನು ಆ ಪ್ರಾಬ್ಲಮ್ಸ್ಗೆ ತಕ್ಕಂತೆ ಸೊಲ್ಯೂಷನ್ ಕೂಡ ಕೊಡೋಕ್ಕೆ ಕೊಟ್ಟು ಪ್ರಕರಣಗಳನ್ನು ಇತ್ಯರ್ಥ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಅದಕ್ಕೆ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕರಣಗಳನ್ನು ಲೋಕ ಅದಾಲತ್ತಲ್ಲಿ ಇತ್ಯರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆನೂ ಕೂಡ ನಾವು ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಅಂಥವ್ರು ಯಾರ್ಯಾರಿಗೆ ಪ್ರಕರಣಗಳನ್ನು ಲೋಕ ಅದಾಲತ್ತಲ್ಲಿ ಇತ್ಯರ್ಥ ಮಾಡ್ಕೋಬೇಕು ಅಂತ ಇಷ್ಟ ಇರುತ್ತೋ ಅವರು ನಮಗೆ ನಮ್ಮ ಮುಂದೆ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಮುಂಚೆ ಬಂದರೂ ಕೂಡ ನಾವು ಕನ್ಸಿಲೇಟ್ ಮಾಡ್ತೀವಿ, ಪ್ರಕರಣಗಳನ್ನು ಲೋಕ ಅದಾಲತ್ತಲ್ಲಿ ಇತ್ಯರ್ಥ ಮಾಡ್ಕೋಬೋದು ಅಂತ ನಾನು ಕೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ especially certain matters, M E C matters ಅಲ್ಲೂ ಕೂಡ ಲೋಕ ಅದಾಲತ್ತಲ್ಲಿ ಇತ್ಯರ್ಥ ಮಾಡ್ತಾ ಇದ್ದೀವಿ. ಅದನ್ನು ಯಾರಿಗಾದ್ರೂ ಚಿಕ್ಕ ಪುಟ್ಟ ಪ್ರಕರಣಗಳು ಆರ್ ಈವನ್ ಯಾವುದ್ಯಾವ್ದು ಕೂಡ ಡೆತ್ ಆಗಿದ್ರು ಕೂಡ, ಯಾವುದಾದ್ರೂ ಒಂದು ಪ್ರಕರಣ ಆಗಿತ್ತು, ಎಮ್ ಇ ಸಿ ಮ್ಯಾಟ್ರಲ್ಲಿ ಕಾಂಪನ್ಸೇಷನ್ ಪರ್ಟೈನಿಂಗ್ ಇತ್ತು ಅಂತಂದರು ಆ ಪ್ರಕರಣನೂ ಕೂಡ ಲೋಕ ಅದಾಲತ್ತಲ್ಲಿ ಇತ್ಯರ್ಥ ಆಗುತ್ತೆ. ಸೊ ಅಂಥವರು ಕೂಡ ಯಾರ್ಯಾರು ಕೇಸ್ ಹಾಕಿದಿರೋ, ಕ್ಲೇಮ್ ಹಾಕಿದಿರೋ ಚಿಕ್ಕಬಳ್ಳಾಪುರಲ್ಲಿರೋರು, ಅವ್ರನ್ನೂ ಕೂಡ ನಾನು ಲಿಟಿಗೆಂಟ್ಸ್ನಾಗೆ ಅವ್ರ ಕ್ಲೇಮೆಂಟ್ಸ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಬನ್ನಿ, ಸಹಕರಿಸಿ, ಬಂದ್ಬಿಟ್ಟು ಪ್ರಕರಣನ ಇತ್ಯರ್ಥಗೊಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ ಅಂತ ಹೇ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಓಕೆ.
ಎಲ್ಲರಿಗೂ ನಮಸ್ಕಾರ. ಸಿ ಜೆ ಎಮ್ ಅವರು ಕೂಡ ನಮ್ಮ ಲೋಕ ಅದಾಲತ್ ಬಗ್ಗೆ ಕೂಡ ಸ್ವಲ್ಪ ಮಾತಾಡಬೇಕು ಅಂತ.
ಈಗಾಗಲೇ ಮೆಗಾ ಲೋಕ ಅದಾಲತ್ತನ್ನು, ರಾಷ್ಟ್ರೀಯ ಮೆಗಾ ಲೋಕ ಅದಾಲತ್ತನ್ನ ಇಟ್ಕೊಂಡಿದ್ದೀವಿ. ತಾವು ಮಾಧ್ಯಮ ಮಿತ್ರರಿಗಾಗಲೇ ತಮಗೂ ತಿಳಿದಿದೆ ನಾವು ಯಾಕೆ ನಿಮ್ಮನ್ನು ಕರೆಸಿದ್ದೇವೆ ಅಂದರೆ ಪ್ರಚಾರಕ್ಕೋಸ್ಕರ. ನಮ್ಮದು ಈ ಕಾರ್ಯಕ್ರಮ ನಡೀತಾ ಇದೆ ಅನ್ನೋ ವಿಚಾರ ಕೆಲವು ಕಕ್ಷಿಗಾರರಿಗೆ ತಿಳಿದೇ ಇರೋದಿಲ್ಲ. ಅದಕ್ಕೋಸ್ಕರ ಅವರಿಗೆ ತಿಳಿಸುವ ಉದ್ದೇಶದಿಂದ ಮತ್ತು ಹೆಚ್ಚಿನ ಪ್ರಚಾರ ಕೊಡಬೇಕು ಅನ್ನೋ ಉದ್ದೇಶದಿಂದ ನಿಮ್ಮ ಮಾಧ್ಯಮ ಮಿತ್ರರ ಮೂಲಕ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೇವೆ. ಈಗಾಗಲೇ ಮೇಡಮ್ ಅವರು ಯಾವ್ದ್ಯಾವುದು ರಾಜಿ ಮಾಡ್ಕೊಳ್ಬೋದು ಅಂತ ಪ್ರಕರಣಗಳನ್ನು ನ್ಯಾಯಾಲಯಕ್ಕೆ ತರ್ಬೋದು ಅಂತ ಹೇಳಿದ್ದಾರೆ. ನಮ್ಮ ಕಾನೂನು ಲೇಖ ಸೇವಾ ಪ್ರಾಧಿಕಾರದಲ್ಲಿ ಮಾಡ್ಕೋಬೋದು ಅಂತೇಳಿ ರಾಜಿ ದಿನ. ಇನ್ ಅಡಿಷನ್ ಟು that, ಇದ್ರ ಜೊತೆಗೆ ಇಲ್ಲಿ ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇಲ್ಲದೇ ಇರುವಂಥವು ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಕೂಡ ನಾವು ಮಾಡ್ತಾ ಇದ್ದೇವೆ. ಅಂದರೆ ಈಗ ಬ್ಯಾಂಕಲ್ಲಿ ಯಾವುದೋ ಸಾಲ ಕೊಟ್ಟಿರ್ತಾರೆ, ನೋಟಿಸ್ ಕೊಟ್ಟಿರ್ತಾರೆ, ಅಂಥವರು ನಮಗೆ ಎಷ್ಟು ಕಟ್ಟಲಿಕ್ಕೆ ಆಗೋದಿಲ್ಲ, ಸಮಸ್ಯೆ ಇದೆ, ನೀವು ಅದನ್ನ ನಮ್ಮ ಬ್ಯಾಂಕ್ನವ್ರನ್ನ ಕರೆಸಿ ತೀರ್ಮಾನ ಮಾಡಿಕೊಡಿ ಅಂತ ಹೇಳಿದರೆ ಪ್ರೀ ಲಿಟಿಗೇಷನ್ಸ್ ಬೇರೆ ಬೇರೆ ವ್ಯಾಜ್ಯ, ಒಂದು ಉದಾಹರಣೆ ಹೇಳಿದ್ ನಿಮಗೆ, ಆ ಥರ ಪ್ರೀ ಲಿಟಿಗೇಷನ್ನಲ್ಲಿ ಅರ್ಜಿ ಕೊಟ್ಟರೆ ಅಂಥವನ್ನು ಸಹ ನಾವು ಕರೆಸಿ ತೀರ್ಮಾನ ಮಾಡಿ ನೋಟಿಸ್ ಕೊಟ್ಟು ಎದುರು ಪಕ್ಷಗಾರರಿಗೆ ತೀರ್ಮಾನ ಮಾಡ್ತಾ ಇದ್ದೇವೆ. ಅಂಥವು ಸಾಕಷ್ಟು ಪ್ರಕರಣಗಳು ಇರ್ತವೆ, ನ್ಯಾಯಾಲಯಕ್ಕೆ ಬರದೇ ಇರುವಂಥವು ಪ್ರಕರಣಗಳು ಸಹ ಇರ್ತವೆ. ಅಂಥದ್ದು ಕೂಡ ಬಗ್ಗೆ ತಾವು ಹೆಚ್ಚಿನ ಪ್ರಚಾರ ಕೊಡಬೇಕು. ನಾನು ಸಾರ್ವಜನಿಕರಲ್ಲಿ, ನಮ್ಮ ಕಕ್ಷಿಗಾರರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಹೆಚ್ಚಿನದಾಗಿ ನಮ್ಮ ಈ ನ್ಯಾ ಲೋಕ ಅದಾಲತ್ತಿಗೆ ಸಹಕರಿಸಿ ಹೆಚ್ಚಿನದಾಗಿ ಬಂದು ಪ್ರಕರಣಗಳನ್ನ ಬೇಗ ಮುಗಿಸ್ಕೊಳ್ಳಿ ಅನ್ನೋದು ನಮ್ಮ ಸದುದ್ದೇಶ. ಒಂದು ಇನ್ನೊಂದು ಏನಂದರೆ, ಈಗ ನ್ಯಾಯಾಲಯದಲ್ಲಿ ವಿಚಾರಣೆ ಆಗಿ ಅದೆಲ್ಲ ಕೇಸ್ ಮುಗಿಯೋದಕ್ಕೆ ಬಹಳಷ್ಟು ಸಮಯ ಹಿಡಿತದೆ. ಬಟ್ ನಮ್ಮಲ್ಲಿ ಲೋಕ ಅದಾಲತ್ತಲ್ಲಿ ಒಂದು ಸಾರಿ ರಾಜಿ ಆಯಿತು, ಡಿಕ್ರಿ ಆಯಿತು ಅಂತಂದರೆ it's final, ಅದ್ರ ಮೇಲೆ ಯಾವ ಅಪೀಲು ಮತ್ತೆ ಏನು ಬರೋದಿಲ್ಲ. ವೆರಾಸ್ ನಾವು ಕೋರ್ಟ್ನಲ್ಲಿ ಡಿಕ್ರಿ ಮಾಡಿಕೊಂಡು ವ್ಯಾಜ್ಯ ಆಡಿಕೊಂಡು ಮುಂದುವರ್ಸಿದ್ರೆ ಅದ್ರ ಮೇಲೆ ಅಪೀಲು, ಅದ್ರ ಮೇಲೆ ಅಪೀಲು ಹಂಗೆ ಮುಂದುವರಿಯೋ ಚಾನ್ಸಸ್ ಇರ್ತದೆ. ಇಲ್ಲಿ ಆ ಒಂದು ಇಲ್ಲ. ಈಗಾಗಲೇ ಮೇಡಮ್ ಅವರು ಹೇಳಿದಾಗೆ ನಾವು ಈಗ ಇವನ್ನ ರಾಜಿ ಮಾಡಿಕೊಂಡ್ರೆ ಅದರಲ್ಲಿ ಏನು ಕಕ್ಷಿಗಾರ ಕೋರ್ಟ್ ಫೀ ಕಟ್ಟಿರ್ತಾನೆ ಕೋರ್ಟಿಗೆ, ಅದನ್ನು ಕೂಡ ರೀಫಂಡ್ ಮಾಡ್ತೇವೆ. ಫುಲ್ ಕೋರ್ಟ್ ಫೀನ ರೀಫಂಡ್ ಮಾಡೋ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೇವೆ. ಕಕ್ಷಿಗಾರರಿಗೆ ಸಮಯ ಉಳಿಯುತ್ತದೆ, ತಮ್ಮ ವ್ಯಾಜ್ಯ ಬೇಗ ವ್ಯತ್ಯಾಸ ಆಗ್ತದೆ ಮತ್ತು ಎಲ್ಲರೂ ಒಂದು ಸಹಕಾರ ಮನೋಭಾವದಿಂದ ಮುಂದುವರಿಬೋದು. ಹಾಗಾಗಿ ನಾನು ಕಕ್ಷಿಗಾರರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಆದಷ್ಟು ಬೇ ಹೆಚ್ಚಿನ ಪ್ರಕರಣಗಳನ್ನ ನಾವು ಈ ನ್ಯಾಯಾಲಯದಲ್ಲಿ ಇರುವಂಥ ಪ್ರಕರಣಗಳನ್ನ ರಾಜಿ ಮೂಲಕ ಮುಗಿಸ್ಕೋಬೇಕು ಅಂತ ಹೇಳ್ತೇವೆ. ಮತ್ತು ನಾವು ಲಾಸ್ಟ್ ಟೈಮು ಒಟ್ಟಾರೆ ನಮ್ಮ ಜಿಲ್ಲೆಯ ಒಟ್ಟಾರೆ ಪ್ರಕರಣಗಳು ನಲವತ್ತು ಸಾವಿರದ ನಾನ್ನೂರ ಎಂಟಿವೆ ಇವತ್ತಿಗೆ as on today. Last time ಕೂಡ ನಲವತ್ತೆರಡು ಸಾವಿರದ ನೂರ ಇಪ್ಪತ್ತ್ಮೂರಿತ್ತು. ಹೋದ ಸಾರಿ ನಾವು ಕಳೆದ ಬಾರಿ ಲೋಕ ಅದಾಲತ್ನಲ್ಲಿ ಮೂರು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಪೆಂಡಿಂಗ್ ಕೇಸ್ಗಳನ್ನ.